ನೀರು ಹರಿಸಬೇಕು.
ಬಸವಣ್ಣ ಕಾಲುವೆಗೆ
ನೀರು ಹರಿಸಬೇಕು.
भारत माता की जय। भारत माता की जय। कौन बनाता हिंदुस्तान?
भारत का मजदूर किसान।
भारत का मजदूर किसान। कौन बनाता हिंदुस्तान?
भारत का मजदूर किसान।
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ನ್ಯಾಯಯುತವಾದ ಬೇಡಿಕೆ ಹೋರಾಟಕ್ಕೆ, ರೈತರ ನೀರಾವರಿ ಯೋಜನೆಗೆ ಜಾರಿಗೆ ತರದಿರುವಂತ ಸರ್ಕಾರಕ್ಕೆ, ರೈತರ ಜಮೀನುಗಳಿಗೆ ನೀರು ಹರಿಸದೇ ಇರುವಂತ ಸರ್ಕಾರಕ್ಕೆ, ಈ ಹಳ್ಳಿ ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಹಳ್ಳಿ ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳನ್ನು ಜಾರಿಗೆ ತರದಿರುವಂತ ನೀತಿಗೆಟ್ಟ ಸರ್ಕಾರಕ್ಕೆ, ರೈತರ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ರೈತರನ್ನು ಶೋಷಣೆ ಮಾಡುವಂತ ಭ್ರಷ್ಟ ಸರ್ಕಾರಕ್ಕೆ, ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಉಕ್ಕಿ ಬಸವಣ್ಣ ಕಾಲುವೆಗೆ ನೀರು ಹರಿಸದೇ ಇರುವಂತ ಸರ್ಕಾರಕ್ಕೆ, ಉಕ್ಕಿ ಬಸವಣ್ಣ ಕಾಲುವೆಗೆ ನೀರು ಹರಿಸದೇ ಇರುವಂತ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳನ್ನು ಜಾರಿಗೆ ತರದಿರುವಂತ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಿಂಬೆ ಗಿಡಗಳಿಗೆ ನೀರು ಪೂರೈಕೆ ಮಾಡದಿರುವಂತ ಸರ್ಕಾರಕ್ಕೆ, ನಿಂಬೆ ಗಿಡಗಳಿಗೆ ನೀರು ಪೂರೈಕೆ ಇರುವ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳ ಅನುಷ್ಠಾನಗೊಂಡ್ರು ನೀರು ಬಿಡದಿರುವಂತ ಸರ್ಕಾರಕ್ಕೆ, ಏನೇ ಬರಲಿ, ಏನೇ ಬರಲಿ, ರೈತರ ನ್ಯಾಯಯುತವಾದ ಹೋರಾಟಕ್ಕೆ, ರೈತ ಪರ ನ್ಯಾಯಯುತವಾದ ಹೋರಾಟಕ್ಕೆ. भारत माता की जय। भगवान बलराम की जय। गौ माता की जय। गौ माता की।
ದೇವ್ರು ಕೂಡ ಆಶೀರ್ವಾದದ. ಯಾಕಂದ್ರೆ ನಾವೇನು ಇವತ್ತು ನ್ಯಾಯಬದ್ಧವಾಗಿ ಹೋರಾಟ, ಇವತ್ತು ನಮ್ಮ ಕೆರೆ ತುಂಬ್ರಿ. ಯಾಕಂದ್ರೆ 7 TMC ನೀರದ, 1 TMC ನೀರು ಕೊಡ್ರಿ ನಮ್ಮ ಕೆರೆಗಳಿಗೆ ಅಂತ ಹೇಳತ್ತಿದ್ದೆವು. ನಿಂಬೆ ಗಿಡ ಬತ್ತಿ ಹೊಂಟದ, ಒಣಗಿ ಹೊಂಟ ಕಿತ್ಲತ್ತಿ ಅಂತ ಹೇಳತ್ತಿದ್ದೆವು. ದ್ರಾಕ್ಷಿ ಒಳಗೆ ಹೊಂಟ ಅಂತ ಹೇಳತ್ತಿದ್ದೆವು. ದನಕ್ಕ ನೀರಿಲ್ಲ. ಇವತ್ತು ನಾವು ನೀರು ಕೊಡ್ರಿ ಅಂತ ಇವತ್ತು ನ್ಯಾಯಬದ್ಧವಾಗಿರ್ತಕ್ಕಂಥ ಹಕ್ಕು ಕೇಳಕತ್ತಿದ್ದೆವು. ಅದಕ್ಕೆ ಸಂಬಂಧಪಟ್ಟಂತ ಇವತ್ತು ತಹಸೀಲ್ದಾರ್ ಸಾಹೇಬ್ರು ಹೇಳಿದಾರೆ. ಇವತ್ತು ಅವ್ರು ಹೇಳ್ತಾರೆ, ನಾಳೆ 8 ಗಂಟೆ ಬಂದು ವಿಸಿಟ್ ಮಾಡಿ ನಿಮ್ಮ ಕೆರೆಗೆ ಸ್ವತಃ ಮುಂದೆ ನಿಂತು ಬಿಡಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ನಾವು ಇವತ್ತು ಇಲ್ಲಿ ತನಕ ಕೇಳ್ಕೊತ ಬಂದ್ವಿ, ಸ್ವಾತಂತ್ರ್ಯ 70 ವರ್ಷ ಆಯಿತು. ಆದ್ರೂ ಕೂಡ ಇವತ್ತು ಅವ್ರಿಗೆ ಗೌರವ ಕೂಡ ನಾವು, ಯಾಕಂದ್ರೆ ನಮ್ಮ ಹೋರಾಟ ಇದೇನು ನಿರಂತರ ಅಲ್ಲ, ಮತ್ತೆ ನಾಳೆ ಇಲ್ಲ ನಾಳೆ ರೋಡ್ ಅಡ್ಡಿ ಹೋರಾಟ ಅದ. ನಮ್ಮ ಮ್ಯಾಗ 108 ಕೇಸ್ ಅವ, ನಾವೇನು ಅಡ್ಡಲ್ಲ. ನಾವು ರೈತರ ಕಾಲ ಜೀವನ ಕೊಡ್ಲಿಕ್ಕೆ ಜೈಲು ಕೊಡ್ಲಿಕ್ಕೆ ಹೊಂಟಿದ್ದೆವು. ಇದೇನು ಯಾರು ಸೊತ್ತಲ್ಲ. ಅದಕ್ಕಾಗಿ ನಾವು ನ್ಯಾಯಬದ್ಧ ಹೋರಾಟವನ್ನ ಇವತ್ತು ನಮ್ಮ ಈಗ ಆಫೀಸರ್ ಬರುವವರೆಗೆ ಇವತ್ತು ನಾವು ಇಲ್ಲಿ ಶಾಂತಿಯುತವಾಗಿ ನಡೆಸೋಣ. ಅದಕ್ಕಾಗಿ ತಾವೆಲ್ಲರೂ ಕೂಡ ಒಂದು ಇಂಡಿ ತಾಲೂಕಿನ ಜೋಡಗುಡಿ ಹತ್ತಿರ ನಡೆಸಿರ್ತಕ್ಕಂಥ ಒಂದು ಕೆರೆಗಳಿಗೆ ನೀರನ್ನು ಬಿಡಿಸಬೇಕು ಅಂತ ತಿಳ್ಕೊಂಡು ರೈತ ನಡೆಸಿರ್ತಕ್ಕಂಥ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಸೇನ್ ಗೋಖರೆ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ ಅವರೇ, ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗುರುನಾಥ್ ಬಗ್ಲಿ ಸಾಹೇಬ್ರೆ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುನಾಥ್ ಬಗ್ಲಿ ಸಾಹೇಬ್ರೆ, ಇವತ್ತ ಇಲ್ಲಿ ತಡವಲ್ಗ, ಅಥರ್ಗಾ, ಇವತ್ತೇನು ಕೂಡ್ಗಿ, ಗೋಳೆಗಾಂವ್, ರೂಗಿ, ರಾಜ್ಯ ಸುತ್ತಮುತ್ತಲಿನ ಬಂದಿರತಕ್ಕಂಥ ರೈತ ಬಂಧುಗಳೇ, ಇಲ್ಲಿ ಏನು ಇವತ್ತು ಆಲಿಮಟ್ಟಿ, ಕೃಷ್ಣ ಆಲಿಮಟ್ಟಿಯಿಂದ ಇವತ್ತೇನು ಸುಮಾರು 10-15 ಕೆರೆಗಳು ಬಿಕರ ಬರಗಾಲಕ್ಕೆ ತುತ್ತಾಗಿ ಕುಡ್ಲಿಕ್ಕೆ ನೀರಿಲ್ಲ, ದನಕರುಗಳಿಗೆ ಮೇವು ಇಲ್ಲ, ನಿಂಬೆ ಗಿಡ ಎಲ್ಲ ಒಣಗಿ ಹೊಂಟಾವ. ಇವತ್ತೇನು ಆಲಿಮಟ್ಟಿಯಲ್ಲಿ ಇವತ್ತು 7 TMC ನೀರದ. ಆ ನೀರನ್ನ ಇವತ್ತ 1 TMC ನೀರನ್ನು ಬಿಟ್ಟರೆ ಸುಮಾರು ನಮ್ಮ ಇಂಡಿ ತಾಲೂಕಿನ 16 ಹಳ್ಳಿಗಳಿಗೆ ಇವತ್ತ ಕೆರೆಗಳಿಗೆ ಅನುಕೂಲ ಆಗ್ತದ. ಅದಕ್ಕಾಗಿ ನೀರನ್ನು ಬಿಡಬೇಕಂತ ತಿಳ್ಕೊಂಡು ಸುಮಾರು 1 ಗಂಟೆಗಳಿಂದ ಇಲ್ಲಿ ಏನು ಜೋಡಗುಡಿ ಹಚ್ಚಿರ, ತಡವಲ್ಗ ಜೋಡಗುಡಿ ಹಚ್ಚಿರ, ಇವತ್ತು ಯಾವ ಮರಳು ಸಿದ್ದೇಶ್ವರ ಒಂದು ದೇವಸ್ಥಾನದ ಅಡಿ ಇವತ್ತು ಎದುರುಗಡೆ ರೈತರು ನಡೆಸಿರ್ತಕ್ಕಂಥ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಇವತ್ತು ಸರ್ಕಾರಕ್ಕೆ ಗಮನವನ್ನು ಸೆಳಲಿಕ್ಕೆ, ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಲಿಕ್ಕೆ ನಾವು ಇವತ್ತು ಸುಡು ಬಿಸಿಲಲ್ಲಿ ಸತ್ಯಾಗ್ರಹವನ್ನು ನಡೆಸಿದ್ದೇವೆ. ಯಾಕಪ್ಪ ಅಂದ್ರೆ ಇವತ್ತು ನಾವೆಲ್ಲ ನೋಡಿರ್ಬೋದು, ತಡವಲ ಕೆರೆಗೆ ನೀರಿಲ್ಲ, ರಾಜಾಳ ಕೆರೆಗೆ ನೀರಿಲ್ಲ, ಅತ್ತರ್ಗ ಕೆರೆಗೆ ನೀರಿಲ್ಲ. ಇವತ್ತೇನು ಅಗಸನಾಳ್, ಬಸ್ನಾಳ್, ಕೊಟ್ಟಾಳ, ಸುಮಾರು ಇವೆಲ್ಲ ಇಂಡಿ ಮೇಲ್ಗಡೆ ಬರ್ತಕ್ಕಂಥ, ಹೋರ್ತಿ ಭಾಗದಲ್ಲಿರ್ತಕ್ಕಂಥ, ಜಳಕಿ ಭಾಗದಲ್ಲಿರ್ತಕ್ಕಂಥ, ಅಂಜುಟಗಿ ಭಾಗದಲ್ಲಿರ್ತಕ್ಕಂಥ ಸುಮಾರು 36 ಹಳ್ಳಿಗಳಿಗೆ ಇವತ್ತು ಕುಡಿಯುವಂತ ನೀರಿಲ್ಲ. ಆ ಕೆರೆಗಳಿಗೆ ನೀರು ಬಿಟ್ಟರೆ ಇವತ್ತ ಅಂತರ್ಜಲ ಮಟ್ಟ ಹೆಚ್ಚಾಗಿ ನೀರಿನ ಒಂದು ಸಮಸ್ಯೆ ನೀಗ್ತದ. ಅದಕ್ಕಾಗಿ ನೀರನ್ನು ಬಿಡಬೇಕಂತ ತಿಳ್ಕೊಂಡು ಇವತ್ತೇನು ಕಿಸಾನ್ ಸಂಘದ ನೇತೃತ್ವದಲ್ಲಿ ರೈತರು ನ್ಯಾಯಯುತವಾಗಿ ನಡೆಸ್ತಕ್ಕಂಥ ಹೋರಾಟ ಇವತ್ತು ನಾವು ಸರ್ ಇವತ್ತು ಅತ್ಯಂತ ಯಶಸ್ವಿಯಾಗಿ ನಡೀತಿದೆ ಹೋರಾಟ. ಈ ಹೋರಾಟವನ್ನು ಯಶಸ್ವಿಯಾಗಲಿ ತಿಳ್ಕೊಂಡು ನಾನು ಇವತ್ತ ಆ JDS ಪಕ್ಷದ ವತಿಯಿಂದ ಕಳೆದ ವಿಧಾನಸಭಾ ಚುನಾವಣೆ ನಾನು ಸೋತಿರ್ಬೋದು, ಇವತ್ತು ರೈತರ ಪರವಾಗಿ ಏನೇ ಕೂಗಲಾದ್ರೂ ಕೂಡ ಅವರಿಗೆ ನಾನು ಇವತ್ತ ಪ್ರತಿಯೊಂದು ಹೋರಾಟಕ್ಕೆ ಇವತ್ತು ಭಾಗಿಯ ಹೋರಾಟವನ್ನು ಯಶಸ್ವಿಗೊಳಿಸುವವರೆಗೆ ನಾನು ಹೋರಾಟವನ್ನು ಬಿಡುವುದಿಲ್ಲ. ಅದಕ್ಕಾಗಿ ಕೂಡಲೇ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತೇನೆ. ಕೂಡಲೇ ಇವತ್ತು 1 TMC ನೀರನ್ನು ಬಿಟ್ಟರೆ, ನಾವು 7 TMC ಕೇಳಾಗತ್ತಿಲ್ಲ. 7 TMC ಒಳಗೆ 1 TMC ನೀರು ಬಿಟ್ಟರೆ ಇವತ್ತೆಲ್ಲ ಸಂಪೂರ್ಣವಾಗಿ ಕೆರೆಗಳಿಗೆ ನೀರಾಗ್ತದ. ಯಾಕಂದ್ರೆ ಕಳೆದ ಇವತ್ತ ಅಫಜಲ್ಪುರದಲ್ಲಿ ಕಳೆದ ತಿಂಗಳ ಇವತ್ತು ಶಿವಕುಮಾರ್ ರಾಟಿಕರ್ ಅಂತೇಳಿ ಒಂದು 15 ದಿನಗಳ ಉಪವಾಸ ಸತ್ಯಾಗ್ರಹ ಮಾಡ್ದಕ್ರ ಇವತ್ತು ನಮ್ಮ ಜಿಲ್ಲೆಯವರು, ರಾಜ್ಯದ ಜನರು, ಇವತ್ತು ಮುಖ್ಯಮಂತ್ರಿಗಳು ಕೂಡಿ 1 TMC ನೀರನ್ನು ಬಿಟ್ಟರು. 15 ದಿನಗಳವರೆಗೆ ಇವತ್ತ ನೀರನ್ನು ಹರಿತು. ಅಲ್ಲಿ ಇವತ್ತು ಭೀಮಾ ನದಿ ಇವತ್ತು ನೀರು ಹೋಯ್ತು. ಅಲ್ಲಿ ಇವತ್ತು ಅದೇ ರೀತಿಯಾಗಿ ಇವತ್ತು ಈ ಭಾಗದಲ್ಲಿ ಕೂಡ ರೈತರ ಕೂಗು, ಇವತ್ತು ನಿಂಬೆಗಳೆಲ್ಲ ಒಣಗಿ ಹೊಂಟಾವ, ಇವತ್ತು ದಾಳಿಂಬರಿ ಒಣಗಿ ಹೊಂಟಾರ, ದ್ರಾಕ್ಷಿಗಳೆಲ್ಲ ತೆಗಿಲಕತ್ತಾರ. ಟ್ಯಾಂಕರ್ ರೈತರು ನೀರು ಟ್ಯಾಂಕರ್ ಹಾಕ್ಬೇಕಾದ್ರೆ ಇವತ್ತು ರೈತರು ಯಾರು ನೀರು ಸುದ್ದಕ್ಕೆ ಸಿಗ್ತಾ ಇಲ್ಲ. ಇವತ್ತು ನೀರಿನ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಕೂಡಲೇ 1 TMC ನೀರನ್ನು ಬಿಡಬೇಕಂತ ನಾನು ಈ ಭಾಗದ ರೈತರ ಪರವಾಗಿ, ರೈತರ ನೋವಿನ ಪರವಾಗಿ ಸರ್ಕಾರಕ್ಕೆ ಕಳಕಳಿಯಿಂದ ಮನವಿ ಮಾಡ್ತೇನೆ. ಒಂದು ವೇಳೆ ಸರ್ಕಾರ ಸ್ಪಂದಿಸದೆ ಹೋದರೆ ಇವತ್ತು ನಾವು ಯಾವ ರೀತಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗ್ತಿಕೊಂಡು ಇವತ್ತು ನಮ್ಮ ರಾಜ್ಯ ಮುಖಂಡಗಳು ಬಂದಿದ್ದಾರೆ. ಈ ಭಾಗದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಕೂಡ ಬಂದಿದ್ದಾರೆ, ಕಾರ್ಮಿಕರು ಬಂದಿದ್ದಾರೆ, ಈ ಭಾಗದ ದನಕರಗಳನ್ನು ಸಾಕಿರ್ತಕ್ಕಂಥ ಅಣ್ಣ ತಮ್ಮ ರೈತರು ಕೂಡ ಬಂದಿದ್ದಾರೆ. ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ, ಕೂಡಲೇ 1 TMC ನೀರನ್ನು ಬಿಡಬೇಕು. ಬಿಡದಿದ್ದರೆ ಇವತ್ತು ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಂತ ನಾನು ಮನವಿಯನ್ನು ಮಾಡ್ತೇನೆ. ಮತ್ತು ಈಗಾಗಲೇ ಕಂದಾಯ ಉಪಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗಾಧಿಕಾರಿಗಳಿಗೆ ಈಗಾಗಲೇ ಮನವಿಯನ್ನು ಕೂಡ ಮಾಡಿದ್ದಾರೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಹೇಳ್ತೇನೆ, ಮುಂದೆ ಆಗುವ ಅನಾಹುತಗಳಿಗೆ ನೀವೇ ಹೊಣೆಗಾರರಾಗ್ತದೆ. ಅದಕ್ಕಾಗಿ ಕೂಡಲೇ ನಮ್ಮ ರೈತರ ಮನವಿಗೆ ಸ್ಪಂದಿಸಿ 1 TMCಯನ್ನು ನೀರು ಬಿಡುಗಡೆ ಮೂಲಕ ತಿರುಗುಂದಿ ಬ್ರಾಂಚ್ ಮೂಲಕ ಕೆರೆಗಳಿಗೆ ನೀರು ತುಂಬಬೇಕು, ಗುತ್ತಿ ಬಸವಣ್ಣ ಕಾಲುವೆಗೆ ನೀರನ್ನು ಹರಿಸಬೇಕು. ಯಾಕಂದ್ರೆ ಮನೆ ತಾಂಬಾಳಿ ತಾನೆ ಇವತ್ತು ನೀರು ಬಿಟ್ರಿ. ಈ ಕಡೆ ಏನೋ ಈ ಕಡೆ ಬರ್ತಕ್ಕಂಥ ಬೆಲಕನಹಳ್ಳಿ, ಸಿರುಕನಹಳ್ಳಿ, ಹತ್ತರ್ಗ, ಮತ್ತೇನು ತಡವಲ್ಗ, ಬೋಳೆಗ, ರೂಗಿ ಮೂಲಕ ಏನು ಹಂಜಿಗೆ ಇವತ್ತು ಚಿಕ್ಕಮೇಲೆ ಹೋಗ್ತದ, ಆ ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಬಿಟ್ಟಿಲ್ಲ. ಇವತ್ತೇನು ಕೃಷ್ಣಾ ಕಾಲುವೆಗೆ ಇವತ್ತು ಲೋಣಿಕೇರಿ ತನಕ ಇವತ್ತು ನೀರು ಹರಿಸಿದ್ರಿ. ಇವತ್ತು ಪ್ರತಿ ಎಲ್ಲ ಹಳ್ಳಿಗಳಿಗೆ ನೀರನ್ನು ಬಿಡಬೇಕು, ಕೆರೆಗಳನ್ನು ತುಂಬಬೇಕು. ಇವತ್ತು ಬತ್ತಿದ ಇವತ್ತೆಲ್ಲ ಹಳ್ಳಗಳಿಗೆ ನೀರನ್ನು ಹರಿಸಬೇಕು ತಿಳ್ಕೊಂಡು ನಾನು ಸರ್ಕಾರಕ್ಕೆ ಈ ಹೋರಾಟದ ಮೂಲಕ ರೈತರ ಪರವಾಗಿ, ಇಲ್ಲಿ ನೆರೆದಿರ್ತಕ್ಕಂಥ ಸುಡು ಬಿಸಿನಲ್ಲಿ ರೈತರ ನೊಂದವರ ಪರವಾಗಿ ನಾನು ಸರ್ಕಾರಕ್ಕೆ ವಿನಂತಿ ಪೂರ್ವಕವಾಗಿ ಕಳಕಳಿಯ ಮೂಲಕ ನಾನು ಒತ್ತಾಯ ಮಾಡ್ತೇನೆ, ಆಗ್ರಹವನ್ನು ಮಾಡ್ತೇನೆ.
ನೋಡ್ರ, ಅಂದ್ರೆ ತಮಗೆ ಏನು ಅಂದ್ರೆ ಬಿಜಾಪುರ ಜಿಲ್ಲೆಗೆ ಇರ್ತಕ್ಕಂಥ ನೀರನ್ನ ಅಂದ್ರೆ ತಾವು ಏನೋ ಸೊನ್ನೆ ಬ್ಯಾರೇಜ್ಗೆ ಬಿಟ್ಟಾರ. ಇಲ್ಲಿ ಈ ರೈತರಿಗೆ ಅನ್ಯಾಯ ಮಾಡಿ ಇನ್ನೊಂದು ರೈತರಿಗೆ ತೃಪ್ತಿಪಡಿಸುವಂತ ಕೆಲಸ ಎಲ್ಲೋ ನಡೀತಾ ಇದೆ. ಈ ಕುರಿತು ಏನು ಹೇಳ್ತೀರಿ?
ನಾನು ಅಫ್ಜಲ್ಪುರದಲ್ಲಿ ರೈತರು ಇವತ್ತು ಯಾಕೆ ಹೋರಾಟ ಮಾಡಿ ಇವತ್ತು ಆ ಭಾಗದ ಎಲ್ಲ ಜನಪ್ರತಿನಿಧಿಗಳು ಹೋರಾಟ ಮಾಡಿದ್ರು, ನಮ್ಮ ಜಿಲ್ಲಾದವರು ಜನಪ್ರತಿನಿಧಿ ಒತ್ತಾಯ ಮಾಡಿ ನೀರು ಬಿಟ್ಟರು, ನನಗೇನು ಅಭ್ಯಂತರ ಇಲ್ಲ. ಇಲ್ಲಿ ಕೂಡ ನಮ್ಮ ರೈತರನ್ನ ಒತ್ತಾಯವನ್ನು ಮಾಡ್ತೇವೆ, ಕಳಕಳಿಯಿಂದ ಬೇಡ್ಕೊತೇವೆ. ನಮ್ಮದು ಪರಿಸ್ಥಿತಿ ಇವತ್ತು ಕೆಟ್ಟದ. ಇವತ್ತು 3 ತಿಂಗಳಾಯ್ತು, ಇವತ್ತೆಲ್ಲ ಕೆರೆಗಳಿಗೆ ಒಂದು ಹನಿ ನೀರಿಲ್ಲ, ಬೋರ್ವೆಲ್ಗಳು ಬತ್ತು ಹೋಗ್ಯಾವ, ಬಾವಿಗಳು ಬತ್ತು ಹೋಗ್ಯಾವ. ನಾನು ಮನವಿ ಮಾಡ್ತೇನೆ, ನಮ್ಮ ಭಾಗ ಕೂಡ 1 TMC ನೀರನ್ನು ಕೊಡ್ರಿ. ಈ ಭಾಗದ ಇವತ್ತು ಮನವಿ ನಾನು ಕಳಕಳಿಯಿಂದ, ಇವತ್ತು ನಾವು ಎಲ್ಲಿ ಬೇಕಾದ ಬಿಲ್ಡಿಂಗ್ 7 TMC ನಮ್ಗೆ ಬೇಡ, 1 TMC ನೀರನ್ನು ಕೊಟ್ಟರೆ ಇವತ್ತು ಎಲ್ಲ ತಿರುಗುಂದಿ ಬ್ರಾಂಚ್ ಕೆನಾಲ್ ನೀರು ಹರಿಸಿದ್ರೆ ಇವತ್ತು ನಮಗೆ ನೀರ ಅನುಕೂಲ ಆಗ್ತದೆ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.